ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ವಲ್ ಶಿವಮೊಗ್ಗ. ನಾನು ಹೇಳೋಕ್ ಹೊರಟಿರೋ ಕತೆ ಬೆಳಕಿನಿಂದ ಕತ್ತಲು. ಏನಾಯ್ತು ಅಂತ ಅಂದ್ರೆ, ಫೆಬ್ರವರಿ ಹದಿಮೂರನೇ ತಾರೀಕು ರಾತ್ರಿ ನಾನು ಹೋಗಿ ಮಲ್ಕೊಂಡಿದ್ದೆ ಅಷ್ಟೇ. ಮಲ್ಕೊಂಡು ಬೆಳಗ್ಗೆ ಎದ್ದು ನೋಡಿದಾಗ ಮನೇಲಿ ನಿಜವಾಗ್ಲೂ ತುಂಬಾನೇ ಮೌನ ಆವರಿಸಿತ್ತು. ಯಾಕೆ ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ಹೊರಗಡೆ ಬಂದೆ ನಾನು. ಹೊರಗಡೆ ಬಂದು ಊರಲ್ಲಿ ನೋಡ್ತಾ ಇದ್ದೀನಿ, ಯಾವ ಫ್ರೆಂಡ್ಸ್ ಕರೆಕ್ಟಾಗಿ ಮುಖ ಕೊಟ್ಟು ಮಾತಾಡ್ತಾ ಇಲ್ಲ, ಏನು ಕೇಳ್ತಾ ಇರ್ಲಿಲ್ಲ, ಹೇಗಿದೆಯಾ ಅಂತಾನು ಕೇಳ್ತಾ ಇದ್ದಿಲ್ಲ. ತುಂಬಾನೇ ಬೇಸರ ತರ್ತಾ ಇತ್ತು. ಯಾಕೆ ಅಂತ ಗೊತ್ತಾಗ್ಲಿಲ್ಲ. ಮನೆಗೆ ಓಡೋದನ್ನೇ ಫಸ್ಟ್ ಟಿವಿ ಆನ್ ಮಾಡಿದೆ. ಟಿವಿ ಆನ್ ಮಾಡಿದಾಗೂ ಏನು ಕಾಣಿಸ್ಲಿಲ್ಲ. ಅದಾದ್ಮೇಲೆ ನಾನು ವಾಟ್ಸಪ್ ತೆಗೆದು ನೋಡಿದಾಗ ನನಗೆ ಅನ್ಸಿದ್ದು, ಆ, ಯಾವ್ದೋ ಕೆರೆ ಫೋಟೋಗಳು ಎಲ್ಲರೂ ಕಳಿಸ್ತಿದ್ದಾರೆ ಅಂತ. ಅದು ಸಾಮಾನ್ಯ ಕೆರೆ ಆಗಿರ್ಲಿಲ್ಲ, ರಕ್ತದ ಕೆರೆ ಆಗಿತ್ತು. ಯಾವ್ದು ಗೊತ್ತಾ ನಾನು ಹೇಳ್ತಿರೋ ಕತೆ? ಪುಲ್ವಾಮಾ ದಾಳಿ. ಯಾ- ಪಾಪ ಆ ಮನ್ಸುಗಳಿಗೆ ಯಾವ ಮನ್ಸಿಗೂ ಗೊತ್ತಿರ್ಲಿಲ್ಲ ನನಗೆ ಏನಾಗತ್ತೆ ನೆಕ್ಸ್ಟ್ ಏನು ಅಂತ. ಆದ್ರೆ ಆ ಬಸ್ಸು ಬರ್ತಾ ಇತ್ತು. ಬರುವಂತ ಟೈಮಲ್ಲಿ ಯಾವ್ದೋ ಅನ್ನೋನ್ ಪರ್ಸನ್, ಅದು ಯಾವ್ದೋ ಒಂದು ಕಾರ್ ಬಂದು ಡಿಕ್ಕಿ ಹೊಡೆದಿದ ತಕ್ಷಣ ಬ್ಲಾಸ್ಟ್ ಆಗೋಯ್ತು. ಬ್ಲಾಸ್ಟ್ ಹಾಕಿ ಭೀಕರತೆ ಹೇಗಿತ್ತು ಅಂತ ಅಂದ್ರೆ, ರೋಡಲ್ಲಿ ಡಾಂಬರ್ ನಾವ್ ಏನ್ ನೋಡ್ತೀವಿ ಅದೇ ತರ ಚರ್ಮ ಅಂಟ್ಕೊಂಡಿತ್ತು. ನಿಜವಾಗ್ಲೂ ಹುಡುಕಿದ್ರೆ ಒಂದೊಂದು ಮೂಳೆನೂ ಸಿಗ್ತಾ ಇದ್ದಿಲ್ಲ. ಅದ್ರಲ್ಲೂ ನಮ್ಮ ಕರ್ನಾಟಕದಿಂದ ಒಬ್ಬ ಯೋಧರನ್ನು ನಾವು ಕಳ್ಕೊಬೇಕಾಯ್ತು. ನಿಜವಾಗ್ಲೂ ತುಂಬಾನೇ ಮನ್ಸಿಗೆ ಬೇಜಾರಾಯ್ತು. ಅವತ್ತು ನನಗೆ ಅನ್ಸಿದ್ದು, ನಾನ್ ರಾತ್ರಿ ಮಕ್ಕೊಂಡಾಗ ಬೆಳಗ್ಗೆ ಇತ್ತು, ಬೆಳಗ್ಗೆ ಎದ್ದಾಗ ಕತ್ಲಾಗಿದೆ ಅಂತ. ಅದಕ್ಕೆ ನಮ್ ದೇಶ ಆ ದಿನಾನ ಅಂದ್ರೆ ಫೆಬ್ರವರಿ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತನ ಇದು ಬ್ಲ್ಯಾಕ್ ಡೇ ಅಂತ ಆಚರಿಸತ್ತೆ. ಇದು ನಮ್ ದೇಶದ್ದೇ ಸ್ಟೋರಿ, ಬೇರೆ ಎಲ್ಲಿದು ಸ್ಟೋರಿ ಅಲ್ಲ, ನಮ್ ದೇಶದ್ದೇ ಸ್ಟೋರಿ, ನಡೆದಂತ ಘಟನೆ. ಇಷ್ಟು ಸಮಯಾವಕಾಶ ಕೊಟ್ಟಿದ್ದೀರ ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳು. Thank you.
Kannada ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.